ಏನಪ್ಪ ಸುಂದ್ರ, ಮದುವೆ ಐತಿದೆ ಅಂತ ಯಾವಾಗಲ ಬೀಗ್ರ ಊಟ ಹಾಕ್ಸೋದು, ಮದುವೆ ಊಟ ಹಾಕ್ಸೋದು ನನ್ಗ? ನಾನು ಕಾಯ್ತಾನೆ ಅವನಿಕಪ್ಪ, ನೀನು ಹಾಕಿಸ್ಲಾ ಇಲ್ಲ ನೋಡ.
ಅಲ್ಲ ಕಣ ಜೀವ, ಅಪರೂಪಕ್ಕ 3 ದಿನಕ್ಕೆ 6 ತಿಂಗಳು ಬತ್ತೀಯಲ್ಲಮ್ಮ ನೀನು. ಹಾ, ಇರು, ಮೊಮ್ಮಗನ್ ಮದುವೆ ಮಾಡ್ಬೇಕು, ಬಾಡು ಮಬುಡುಮ. ಹಾ, ಇಲ್ಲಲ್ಲ ನಿನ್ಗ. ಅಯ್ಯೋ, ಮದುವೆ ಊಟ ಹಾಕಿಸ್ತೀವಿ. ನಾನು ಮದುವೆದೆಲ್ಲ ಖರ್ಚು ನೀನೇ ನೋಡ್ಕೊಬೇಕು. ಹ್ಞೂ, ನಾನು ಮದುವೆದು ಖರ್ಚು ಅಂತೀನಿ, ಮುಂದೆ ನಿಂತು ಎಲ್ಲ ನೀನೇ ಮಾಡ್ಬೇಕು.
ಲೋ ಸುಂದರ, ನನ್ನನ್ನು ಬಿಟ್ಟು ಬೇರೆ ಹುಡುಗಿ ಮದ್ವೆ ಐತಿಯೇನೋ? ಕಾವಿನ ಒಪ್ಕೊಂಡ್ಬಿಟ್ಟನು. ನಂಗೆ ಹೇಳೇ ಇಲ್ವಲ್ಲ, ನನ್ನನ್ನು ಮಲಗಿಸ್ಬಿಟ್ಟು ಮಲಗಿಸ್ಬಿಟ್ಟು ಹೋಗ್ತಿದ್ ನೀವು, ಅದಕ್ಕೆ ಅಂದ್ರು. ನನ್ನನ್ನು ಬಿಟ್ಬಿಟ್ಟೇನೋ ಸುಂದರ ನೀನು?
ಅಲ್ಲ ಕಣವ, ನಿನ್ನ ರೂಪದಲ್ಲಿದ್ದಾಗಲೇ ಆಕೆ ನಮ್ಮ ಮನ್ಯಾಗ ಬಂದು ಒಪ್ಕೊಂಡಿರೋದು. ಅಯ್ಯೋ, ಅವಳಿಗಂತೂ ಸುಂದ್ರನ್ ಬುಟ್ಟ ಕೊಡೋಲ್ಲ ನೋಡು. ನೀನ್ ಹೆಂಗ ಇವನ್ ಮ್ಯಾಕ್ ಇರ್ತೀನಿ, ಅವಳು ಹಂಗ ಇರ್ತಾಳ. ಹಾ, ಅಲ್ಲ ಕಣೆ ಜಿಯೋ, ನಿನ್ನ ಹತ್ರ ಒಂದು ಮಾತು ಕೇಳ್ಬೇಕು. ಪ್ರಸ್ತುತ ಡೇಟು ಮೊನ್ನೆ ಫಿಕ್ಸ್ ಆಗೈತೆ ಅಂದ್ರೆ ಅದಕ್ಕೆ ಮಾಡಿಲ್ಲೇನಾ? ಅಯ್ಯೋ ಇಲ್ಲ ಕಣಮಣಿ, ಆ ಪೂಜಾರಪ್ಪ ಫೋನ್ ಹಚ್ಚಿದ. ಹ್ಞೂ, ಅಪ್ಪನ ಮನೆಯಾಕ ಪರಸ್ತ ಮಾಡ್ಕೊಂಬಾರ್ದಂತೆ, ಗಂಡ ಮನೆಯಾಕ ಮಾಡ್ಕೊಂಬೇಕಂತ ಅವಳ ಶಾಸ್ತ್ರದಲ್ಲಿ ಹಂಗಾಯ್ತಂತೆ. ಅದಕ್ಕೆ ನಿಂಗೆ ಗಂಡ ಮನೆಯಾಗ ಮಾಡ್ಕಮ್ಮ ಅಂತಂದಿವಿ. ಇವತ್ತು ಕಳ್ಸ್ಕೊಡ್ತೀವಿ ಕಣ. ಹ್ಞೂ, ಲಕ್ಷ್ಮಿ ಮಗಳು ಇವತ್ತು ಹೋಗ್ತಾಳೆ, ಇವರು ಇವತ್ತು ಹೋಗ್ತಾರೆ. ಟಾಟಾ ಏಸಿಲಿ ಇದು ಅದ್ಯಾವುದೋ TT ಗಾಡೀಲಿ ಹೋಗ್ತಾರಂತವು. ಹೌದೇನಾ? ಅವಕ್ಕೂ ಶಾಸ್ತ್ರ ಕೇಳಿ ಸಂಬಂಧ ಕೇಳೋದು ಹಂಗೆ ಆಗೈತೆ ನೋಡು. ಹ್ಞೂ, ಎಲ್ಲ ನಾವೇ ಅವ್ರವ್ರ ಇಷ್ಟ, ಹಿಂಗೆ ಮಾಡ್ಬೇಕು ಹಿಂಗೆ ಬಿಡ್ಬೇಕು, ಎಲ್ಲ ಪ್ರತಿಯೊಂದು ನನ್ನ ಮಕ್ಕಳು ಚೆನ್ನಾಗಿರ್ಬೇಕು, ಎಲ್ಲ ಶಾಸ್ತ್ರ ಸಂಪ್ರದಾಯ ಅಂತ ಆಗಿನಿಂದ ಬಂದಿರೋವು, ಮಾಡ್ಲೇಬೇಕಲ್ವಾ? ಅಯ್ಯಯ್ಯೋ, ಅಪ್ಪಯ್ಯ ಇಲ್ಲೇ ನಿಂತವನೆ. ಫೋನ್ ತಗೊಂಡೋಗಿರೋ ವಿಚಾರ ಶಂಕರು ಮಾಡಿರೋ ವಿಚಾರ ಗೊತ್ತಾಗದಿದ್ರೆ ಸಾಕಪ್ಪ. ಅವ್ನಿಗೆ ಹೇಳಿ ನೀವು ಹೇಳ್ಬಿಡಕಲ್ಲ ಅಂತೇಳಿ. ನಮ್ಮಪ್ಪ ಒಪ್ಕೊಂತಾನೋ ಒಪ್ಳಕ್ಕಿಲ್ವೋ, ಮದುವೆಗೆ ಏನು ಮಾಡೋದು ಅಂತಲೇ ಅರ್ಥ ಆಯ್ತಿಲ್ಲ. ನಮ್ಮಪ್ಪ ಒಪ್ಪಿಲ್ಲ ಅಂದ್ರೆ ಶಂಕರನ್ ಮರ್ತು ಬಿಡ್ಬೇಕಾ? ಪಾಪ ನನಗೋಸ್ಕರ ಜೀವ ಬಿಡ್ತಾನೆ, ಒಂದನ್ನು ಬಿಟ್ಟು ನನ್ನನ್ನು ಅಷ್ಟು ಹಚ್ಕೊಂಡಿದ್ದಾನೆ. ನೀನೇ ನನ್ನ ಮದುವೆ ಆಗು, ಹಂಗೆ ಹಿಂಗೆ ಚೆನ್ನಾಗಿರುತ್ತೆ ಕಣೆ ಅಂತೇಳಿ ನಮ್ಮಪ್ಪ ನಮ್ಮಮ್ಮಂಗೂ ಸುಧಾ ಹೇಳಿಲ್ಲ, ಯಾರಿಗೂ ಹೇಳಿಲ್ಲ. ಏನು ಮಾಡೋದು ಅಂತಲೇ ಅರ್ಥ ಆಗ್ತಿಲ್ವಲ್ಲ. ಅಪ್ಪಯ್ಯ, ಅಜ್ಜಿ, ಏನೋ ಮಾತಾಡ್ಕೊಂಡು ನಿಂತಿರಿ ಇಲ್ಲಿಯೇ?
ಅಲ್ಲ, ಈಗೀಗ ಯಾಕೋ ಮೇಡಮ್ ಅವ್ರು ಮೆತ್ತಗಾಯ್ತವ್ರೆ, ರಗಡಾಗಿದ್ರು. ಅಮ್ಮಣಿ ಏನೋ ನಡೆಸ್ತಾವ್ರೆ, ಯಾರೆಲ್ಲ ಲವ್ವಲ್ಲಿ ಬಿದ್ರಂಗ ಅವ್ರೆ. ಅಮ್ಮಣಿ, ಯಾರು ಲವ್ವಲ್ಲಿ ಬಿದ್ದಿದ್ಯಾ? ಜೈ ರೋಹಿಣಿ.
ಜೈ ರೋಹಿಣಿ ಲವ್ವಲ್ ಬಿದ್ದವಳೆ. Love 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 love. Jai ರೋಹಿಣಿಗೂ love ಆಗುತ್ತಾ? ಜೈ ರೋಹಿಣಿ, ನಿನಗೂ ಲವ್ ಆಗುತ್ತೇನೆ? ನಿನಗೂ ಯಾವ್ದಾರು ಹುಡುಗ ಸಿಗ್ತಾನೆ? ಅಯ್ಯೋ, ನನ್ಗೆ ಈ ಮ್ಯಾಟ್ರ್ ಕೇಳಿ ನಗು ಬರ್ತಿದೆ ಕಣೆ.
ಏ, ನಿಮ್ಗೆಲ್ಲ ನನ್ನ ಕಾಲು ಎಳಿಲ್ಲ ಅಂದ್ರೆ ಕುತ್ತಿಂದನ ಅರ್ಧಕ್ಕಿಲ್ಲ ಏನ ನಿಮ್ಗೆ? ಹಾಂ, ಯಾವಾಗ ನೋಡು ಮೂರೊತ್ತು ನನ್ನ ಕಾಲು ಎಳಿತಾನ ಕುಂತಿರ್ತೀರಲ್ಲ. ಸುಂದ್ರ, ಅಲ್ದೇ ನಿನ್ನಂತೂ ಜಾಸ್ತಿ ಆಗ್ಬಿಟ್ಟೈತೆ ಕಣ. ಮೂರೊತ್ತಿನೇನು ಅನ್ನಲ್ಲ, ಏನಾದ್ರು ರೇಗಿಸ್ತಾನೆ ಇರ್ತೀಯ. ಯಪ್ಪ, ನಿನ್ ಕೈಲಂತೂ ನಾನು ರೇಗಿಸ್ಕೊಂಡು ರೇಗಿಸ್ಕೊಂಡು ಹೆಂಗಾಗ್ಬಿಡ್ತೀನಿ ಅನ್ನೋ ಥರ ಆಗಿದೆ. ಏ ಹೋಗಲ್ಲ ಗೋಬಿ ಚಿಕ್ಕ.
ದೊಡ್ಡವರೆಲ್ಲ ಜಾಣರಲ್ಲ, ಟಡಂಟ ಟಡಂಟ ಟಡಂಟ. ಚಿಕ್ಕವರೆಲ್ಲ ಕೋಣರಲ್ಲ, ಟಡಂಟ ಟಡಂಟ ಟಡಂಟ. ಗುರುಗಳು ಹೇಳಿದ ಮಾತುಗಳೆಲ್ಲ ಎಂದು ನಿಜವಲ್ಲ ತಂಗಿ, ಎಂದು ನಿಜವಲ್ಲ.
ಅಲ್ಲ ಕಣೆ, ಅರ್ತಿಲ್ಲ ಬಿಡು, ಇಲ್ಲ ಯಾಡ ಯಾಕೆ ಹೇಳ್ತೀಯ? ಏ ಹೋಗು ಸುಮ್ಮನೆ. ಹ್ಞೂ, ನಮ್ಮ ಅಕ್ಕ ಇವತ್ತು ಊರಾಗ ಹೋಗ್ತಾಳೆ. ಹ್ಞೂ, ನಮ್ಮ ಅಕ್ಕನಿಗೆ ಬಾಯಿ ಹೇಳೋಗ್ಬೇಕು, ಹೋಗು ನೀ ಒಂಥರ. ಓ ಬಾಬಾ, ಹೊರಡ್ತಿದ್ದೀರಾ? ಹಿರಿ ಬಾಬಾ, ಹೋಗೋರಂತೆ ನಾಳೆಗೆ.
ಇಲ್ಲಮ್ಮ, ಬಂದೆ 3 ದಿನ 4 ದಿನ ಆಗೋಯ್ತು. ಏನೋ ಕೆಲಸ ಇತ್ತು ಅಂತ ಬಂದು ಆ ಕೆಲಸ ನಮ್ಮೂರಾಗ ಮಾಡ್ಕೊಬೇಕಂತೆ. ನಮ್ಮ ಕೆಲಸ ಯಾವಕನವ, ನಾವು ಆ ಊರಾಗ ಬದುಕು ಮಾಡೋರು, ಕುಂತು ತಿಂದವ್ರಲ್ಲ ನಾವು. ಬದುಕು ಕೆಲಸ ಹಂಗೆ ಹಿಂಗೆ ಇರ್ತಾವ, ನಾವು ಊರಾಗ ಹೋಗ್ಬೇಕಮ್ಮ. ಆದ್ರೂ ನೀ ಏನಾರು ಒಂದು ಕಚೆ ಅಂತ ನಮ್ಮ ಮನ್ಯಾಗ ಒಳ್ಳೆ ಅಳಿಯ ಸಿಕ್ಕಿದೆಕಪ್ಪ. ಹ್ಞೂ, ಯಾವ ದೇವ್ರು ಕೊಟ್ಟು ವರನೋ ನೀನು. ನನಗಂತೂ ಭಾಳ ಇಷ್ಟ ಆಗ್ಬಿಟ್ಟೆ ಕಣಪ್ಪ. ನಯ ವಿನಯ, ಹೆಂಡ್ತಿನ ಬಗ್ಸೋದು ಎಲ್ಲ ನಿನಗೆ ಗೊತ್ತೈತಿ. ನನ್ನ ಮಗಳು ನಾ ಲೂಸ್ ಬಿಡ್ಬಿಡಕಪ್ಪ, ಅವನಿಗಿಂತ ಎರಡು ಇಂಬಡಿ ಆಗ್ತಾಳ. ಹ್ಞೂ, ನಿಮ್ಮಪ್ಪ ನಿಮ್ಮ ಅವ್ನ ಮಾತು ಕೇಳ್ಕೊಂಡು ನಾನು ನಿನ್ನ ಮಗಳು ಹೊಡೆದ್ರು ಚಿಂತೆ ಇಲ್ಲ. ನಾನು ಇದ ಹೇಳ್ಕೊಡ್ತೀನಿ ಕೇಳು. ಹ್ಞೂ, ನನ್ನ ಮಗಳು ಬುದ್ಧಿ ಕಲಿಬೇಕಷ್ಟೇ.
ಜಯಂತ್ ಅವ್ರೆ, ನಿಮ್ ನೋಡಿದ್ರೆ ಒಂದ್ ಹಾಡ್ ಜ್ಞಾಪಕ ಬರ್ತಿದೆ. ಹಳಿಯ ಮನೆ ತೊಳೆಯ ಅಮಾನ ಸೇಲಾದೆ, ಅಮೆರಿಕ ಪಾಲಾದೆ, ಅಮಾನ ಸೇಲಾದೆ, ರೆಡ್ಡಿ ಮಗಳ ಪಾಲಾದೆ, ಅಮಾನ ಸೇಲಾದೆ, ರೆಡ್ಡಿ ಮಗಳ ಪಾಲಾದೆ.
ಏಯ್ ಸುಮ್ ಕುತ್ಕಮಿ. ಓ ಹಾಡುವನ್ನು ಆಡ್ತಾನೆ ಇರ್ತಾವ, ಮುಚ್ಚು ಬಾಯ್. ಹ್ಞೂ ಇವತ್ತು ಇವರಪ್ಪ ಅಮ್ಮನ ಬರ್ತಾರಂತೆ, ಕಾವೇರಪ್ಪ ಅಮ್ಮ ಹಂಗೆ ಆಡ್ಕೊಂಡು ಕುತ್ಕೊಂಡ್ಬಿಟ್ಟು ಅವ್ರೇ ನೀವು ಮನೆ ಬೇಕು ಹಿಂಗೆ ಆಡ್ಕೊಂಡು ನಿಂತ್ಕೊಳುತ್ತೆ. ನಮ್ಮ ಮನ್ಯಾಗ ಹೆಣ್ ಕೊಟ್ರೆ ಚೆನ್ನಾಗಿರ್ತಾರ ಅಂದ್ಬಿಡ್ತಾರ, ಸುಮ್ಕಿರೆ.
ಓ ಸುಂದ್ರ, ಸುಮ್ಕಿರಲ್ಲ, ಯಾಕಲ್ಲ ಹಿಂಗ ಆಡ್ತಿ? ಹ್ಞೂ ನೋಡು, ನೀನ್ ಹಿಂಗೆ ಆಡಿ ಅಂದ್ರೆ ಯಾವ್ದಾರು ಹುಡುಗನ ಪಟಾಯಿಸ್ಕೊಂಡು ಮದುವೆ ಆಗಿ ಹೋಗ್ಬಿಡ್ತೀನಿ ನಾನು. ಹ್ಞೂ ನನ್ನ ಲವ್ ಮಾಡ್ತೀನಿ ಅಂತ ಒಪ್ಕೊಂಬಿಡು. ನೀನ್ ಯಾವತ್ತಿದ್ರು ನನ್ನ ಗಂಡ ಕಣಲೇ.
ಮಾವ ಅಜ್ಜೋ ಬರ್ತೀವಿ ಕಣಜ್ಜಿ. ಬಾರೇ, ಏಟೊತ್ತೆ ಮಾಡ್ತೀಯ? ಅಪ್ಪ ಅವ್ವ ಊರಾಕ ಹೋಗಿ ನೆನೆ ಹೋಗ್ಬಿಟ್ರು ಅವ್ರು. ಹ್ಞೂ ಕೆಲಸ ಐತೆ ಅಂತೇಳಿ ಏಟೊತ್ತು ಮಾಡ್ತೀಯ ಜೈರೋಹಿಣಿ? ಆಯ್ತು ಜೈರೋಹಿಣಿ ಏನಾದ್ರು ಬರುತ್ತೆ ನೋಡುವ ಜಯಲಕ್ಷ್ಮಿ. ಹಿಂಗೆ ಒಂದು ತಮ್ಮನ ಇದ್ಬಿಟ್ಟಿದ್ರೆ ತಮ್ಮನ ಅಣ್ಣ ನನ್ನ ಮಗಳನ್ನ ಸುಧಾ ಅಲ್ಲಿಗೆ ಮಾಡ್ಬಿಡ್ತಿದ್ದೆ ಕಣಪ್ಪ. ಏನು ಮಾಡ್ತಿ? ಹ್ಞೂ ಒಬ್ಬೊಮ್ಮನೆ ಇದೆಯೇ, ನಿಮ್ಮ ಅಣ್ಣಗೆ ಆಗಲೇ ಮದುವೆ ಆಗೈತೆ ಅಂತ ಕೇಳ್ಪಟ್ಟಿದ್ದೆ, ಅದೆಲ್ಲ ಬೆಂಗಳೂರಾಗ ಹೋಗಿ ಜೀವನ ಮಾಡ್ತಾವೆ ಅಂತೇಳಿ. ಹೆಂಗೋ ಖುಷಿಯಾಗಿರಪ್ಪ ಅಷ್ಟೇ.
ಸರಿ ಹೋಗೋಣ. ಹಾಂ, ನಾವಿವಾಗ ಸ್ವಲ್ಪ ಬ್ಯುಸಿ. ಬಾಯ್ ಜೈ ರೋಹಿಣಿ.
ಹಲೋ ಸುಂದ್ರ, ಸುಂದ್ರ ಅಂತದೊಂದು ಬ್ಯಾಗ್ ತಕೊಡ್ಲ ನಂಗೂ, ಅಂತದೊಂದು ಬ್ಯಾಗ್ ತಕೊಡ್ಲ, ಚೆನ್ನಾಗೈತೆ ಬ್ಯಾಗ್ ತಕೊಡ್ಲ ಸುಂದ್ರ, ನಂಗೂ ಅಂತದೇ ಒಂದ್ ಸುಂದ್ ಬ್ಯಾಗ್ ಬೇಕು ಕಲ ನಂಗ. ಸುಂದ್ರ ಸುಂದ್ರ ನಂಗೆ ಅಂತದೊಂದು ಬ್ಯಾಗ್ ತಕೊಡ್ಲ, ತಕೊಡ್ಲ.
ಈ ಬ್ಯಾಗ್ ಬೆಲೆ ಎಷ್ಟು ಗೊತ್ತಾ? ನನ್ನ ಗಂಡ ನನಗೆ ಎಲ್ಲ ಸ್ಟೇಷನ್ ಕರ್ಕೊಂಡೋಗಿ ತೊಗೊಂಡಿರೋದು. ಹ್ಞೂ ಸ್ಟೇಷನ್ದಾಗಲ್ಲ, ಹೊಸಪೇಟೆಗೆ ಮದುವೆ ಆದ್ರೆ ವಸ್ತ್ರಾಗ ಮಾಡ್ದಲ್ಲ ಕರ್ಕೊಂಡೋಗಿದ್ದಾಗ ಕರ್ಕೊಂಡೋಗಿದ್ದು. ಎಷ್ಟು ಗೊತ್ತಾ ಇದ್ರು ಬ್ಯಾಗು? 1500 ರೂಪಾಯಿ ಇದೆ.
<laughs> ನಂಗೆ ಬೇಡ ಬಿಡು, ನಮ್ಮ ಸ್ಟೇಷನ್ದಾಗ ಹೋಗ್ಬಿಟ್ಟು 150 ರೂಪಾಯಿ ಕೊಟ್ರೆ ಇದಕ್ಕಿಂತ ಚಲೋ ಬ್ಯಾಗ್ ಬರುತ್ತೆ. ಇದಕ್ಕ 1500 ರೂಪಾಯಿ ಕೊಡ್ಬೇಕಾ? ಬೇಡ ಕಲ ಸುಂದ್ರ, ನಂಗೆ ಬ್ಯಾಗ್ ಕ್ಯಾನ್ಸಲ್. ನಂಗೆ ಬರೀ 550 ರೂಪಾಯಿದ ಒಂದು ಬ್ಯಾಗ್ ತಕೊಡ್ಲ, ನಾನು ತಕೊಂಡು ಹಿಂಗೆ ಹೋಗ್ತೀನಿ.
ಬುಡೆ ಸುಬ್ಬಿ, ಯಾಕೆ ತಲೆ ಕೆಡ್ಸ್ಕಂತಿ? ಹಾಂ ಈಗ ಈ ಮುಂದಿನ ವಾರ ನಮ್ಮೂರಾಗ ಸಂತೆ ನಡೆಯುತ್ತಲ್ಲ, ಇದು ಜಾತ್ರೆ, ಜಾತ್ರೆ ಊರ್ ಜಾತ್ರೆ. ಎಷ್ಟು ಮುಂದಿನ ತಿಂಗಳು 5ಕ್ಕೋ 6ಕ್ಕೋ ಬಿದ್ದೈತಿ, ಅವಾಗ ತಗೊಡ್ತೀನಿ ಬಿಡು. ಹಾಂ ಇಂಥದ್ದೇನು ಇದಕ್ಕಿಂತ ಅಪ್ಪನ ಅಂತಿರೋದು 150 ರೂಪಾಯಿ 100 ರೂಪಾಯಿ ಬರ್ತವೆ, ತಗೊಡ್ತೀನಿ ಬಿಡು. ಅಯ್ಯೋ ಜಯಲಕ್ಷ್ಮಿ, ಇಲ್ಲಿ ನಿಂತಿದ್ರೆ ನಿನ್ನ ಕಾಲು ಎಳಿತಾನೆ ಇರ್ತಾರ, ಹೋಗಿ ಬರವ. ಹ್ಞೂ ಹುಷಾರಾಗಿ ಹೋಗಿ ಬರ್ರಿ ಸರಿ ಏನ? ಮುಸ್ಸಂಜೆ ಆಗ ಬೈನತ್ತಾಗ್ಬಿಡ್ತು, 5:30 6 ಗಂಟೆ ಆಯ್ತಾ ಬತ್ತು, ಹೋಗ್ಬರ್ರಿ.
ಬರಲೋ ತಿಕ್ಕಡ, ನಿನ್ನೊಂದು ಕೈ ವಿಚಾರಿಸ್ಕೊಂತೀನಿ. ನನ್ನ ಮನೆ ಮುಂದೆನೇ ಇದೆಯೇ, ಬಾ. ನಮ್ಮ ಅಪ್ಪನ ಮನೆಗೆ ಬಂದಾಗಿಲ್ಲ, ನಿನ್ನ ಹಿಂಸೆ ಕೊಡ್ತೀನಿ. ಬಾ ಬಾ, ನಿನ್ಗೈತಿ.
ನಡಿ ನಡಿ ಜಯಲಕ್ಷ್ಮಿ ನಡಿ. ಹ್ಞೂ ಹೋಗೋಣಂತೆ ನಡಿ. ಹ್ಞೂ ಬ್ಯಾಗ್ ಇಟ್ಕೊಂಡಿಯಾ, ನಡಿ ನಡಿ ಹೋಗೋಣ.
ಸರಿ ಅಪ್ಪ ಅಮ್ಮ, ಅವ್ವ ಬರ್ತೀವಿ, ಬಾಯ್. ಹ್ಞೂ ಅಮ್ಮ ಎಲ್ಲ ಹೋಗಿದ್ದಾರೆ, ಕಾಣಿಸ್ತಿಲ್ಲ, ನಾನು ಹೊರಗಡೆ ಹೋಗ್ಬೇಕು. ಹ್ಞೂ ನಮ್ಮ ಹಸ್ಬೆಂಡು, ನಮ್ಮ ಅತ್ತೆ, ನಮ್ಮ ಮಾವ ಎಲ್ಲ ವೇಟ್ ಮಾಡ್ತಿರ್ತಾರೆ. ಬಾಯ್ ಬಾಯ್ ಬಾಯ್.
ಇಂಗ್ಲೀಸು ನಮಗೆ ಇಂಗ್ಲೀಸು. ಹ್ಞೂ ಸರಿ ಬಾಯ್.
ಬನ್ರಿ. ಏ ದರ್ಟಿ ಫೆಲೋ, ಇಂಗ್ಲೀಷ್ ಮಾತಾಡೋಕ್ಕೂ ಬರಲ್ಲ. ಇವಾಗ ಮ್ಯಾರೇಜ್ ಆದ್ಮೇಲೆ ನಾನು ಇಂಗ್ಲೀಷ್ ಕಲ್ತ್ಕೊಂಡಿದ್ದೀನಿ ನೋಡು. ಸ್ಟೈಲಿಶ್ ಬ್ಯಾಗ್ ತೊಗೊಂಡು ಹೋಗೋದು ಕಲ್ತ್ಕೊಂಡಿದ್ದೀನಿ ನೋಡಿ. ಒಟ್ಟರ್ ಕಣ್ ಸಾಯಿ.
ಕಣಲ್ಲ ಸುಂದ್ರ, ನಿಂಗೊಂದು ಮಾತು ಹೇಳ. ಈ ಜಯಲಕ್ಷ್ಮಿ ಯಾಕೋ ಓವರ್ ಆಡ್ತಿಲ್ಲ, ಏನು ಟುಸು ಪುಸು ಅಂತ ಇಂಗ್ಲೀಷ್ ಕಲ್ತ್ಕೊಂಡ್ಬಿಟ್ಟು 150 ರೂಪಾಯಿ ಬ್ಯಾಗ್ ತಕೊಂಡು 1500 ಅಂತ ಹೇಳ್ತಾಳೆ. ಏಡ್ ದುರಂಕರ ಐತೆ ನೋಡು, ದುರಂಕರ ಕೊಬ್ಬು ನತ್ತಿಗೈತಲ್ಲ. ಹ್ಞೂ ಹೋಗ್ಬೇಕಾರ ವಯಸ್ಸಾದವ್ರ್ಗ ಕಾಲ್ ಮುಗ್ದು ಹೋಗ್ಬೇಕು ಅನ್ನೋ, ಕಾಲ್ಗ ಬಿದ್ದು ಹೋಗ್ಬೇಕು ಅನ್ನೋದು ಗೊತ್ತಾಗಿಲ್ಲ ನೋಡು. ಹ್ಞೂ ಆಶೀರ್ವಾದ ತಗೊಂಡ್ ಹೋಗ್ಬೇಕು ಅನ್ನೋದು ಯಾವ ಸೀಮೆ ಬುದ್ಧಿ ಕಲ್ತೈತು. ನಡಿ, ಅಲ್ಲಿ ಶಾಂತಿನೂ ಹೋಗ್ತಾಳಲ್ಲ, ಆಕಿ ಹೆಂಗ್ ಹೋಗ್ತಾಳ ನೋಡು ಮತ್ತೆ ನಡಿ, ಅವ್ರ ಅತ್ತೆ ಮಾವ ಎಲ್ಲ ಅವ್ರೆ.
ಸರಿ ಸರಿ ಬಾ, ಏನು ಮಾತಾಡಕ್ ಹೋಗ್ಬೇಡ, ಆಮೇಲೆ ನಿನ್ನ ಏನಿಲ್ಲ ಚರಚರನ ಕಚ್ಚಾಕ್ಕೊಂಡು ಕೂತ್ಬಿಡ್ತಾರೆ, ಬಾ ಸುಮ್ಕ.
ನಡಿ ರಟ್ಟಿ ಒಳಕ. ಹ್ಞೂ, ಬೀದಿ ಬೀದಿ ಸುತ್ತಕ್ಕೆ ಹೋಗ್ಬೇಡ್ರಿ ಇಬ್ರು. ನಡೀರಿ, ಇನ್ನೊಂದು ವಾರ ಹೋದ್ರೆ ನಿನ್ಗೂ ಮದುವೆ ಆಗುತ್ತೆ ಸುಂದರ, ಸುಮ್ಕ ನಡಿ. ಹ್ಞೂ, ಯಾವ ವಾರ ಚೆನ್ನಾಗೈತೆ ನೋಡಿ, ನಿನ್ಗೂ ಮದುವೆ ಮಾಡ್ಬಿಡ್ಬೇಕು. 2 ದಿನ ಅಂತ ಹಂಗೆ ಇರ್ತಿ. ಇನ್ನ ಸೀರೆ ತರಬೇಕು, ಹೆಣ್ಗ ಕುಪ್ಸ ಒಲೆ ಹಾಕ್ಬೇಕು, ಯಾರೋ ಈ ಥರ ಕೇಳಿ ಊರಾಗ ಚೆನ್ನಾಗಿರೋ ಒಲೆ ಹಾಕ್ಬೇಕು. ನಡಿ ಸುಮ್ಕ ಒಳಕ.
ಓ ಸುಂದ್ರ, ನಿಮ್ಮವ್ವ ಬುಡಕಿಲ್ಲ, ಸುಮ್ಮನೆ ಆರು ಹೋಗ್ತೀನಿ, ಅವಾಗ ಬಾ ನೀನು. ಹ್ಞೂ, ಎಲ್ಲ ಹೋಗ್ಬಿಟ್ಲು ಅವಳು ನೋಡಿ ಇಕ್ಕೊಂಬತ್ತೀನಿ ಅಂತೇಳಿ.
ಹ್ಞೂ ಸರಿ ಸರಿ ಆಯ್ತು, ಹಂಗ ಮಾಡು. ಅವ ನೋಡ, ಹೊರಗೆ ಬಿಡ್ಬೇಡ ಅಂತ ತಕ್ಷಣ ಎದ್ಬಿಟ್ಲು. ಇರವ ಹುಡಿಕೊಂಬತ್ತೀನಿ ಆಕಿನ, ಇರವ ಕರ್ಕೊಬತ್ತೀನಿ.
ಥೂ, ನಾಚ್ಕಿಲ್ದವ. ಹ್ಞೂ, ಆಕಿ ಬೇಳೆ ಹೋಗಿರ್ತಾಳ. ಹ್ಞೂ, ಹೋಗ್ತೀನಿ ಬಲ್ಲ ನೀನು ಬರುವೆ ಅಂತೇಳಿ ಅದಕ್ಕೆ ಓಡೈತಾಳ. ದರಿದ್ರದವಾಯ್ತು. ಅಲ್ಲಿ ಬಾರಲ್ಲ, ಇಲ್ಲಿ 2 ಸರ ಎಲ್ಲ ಕೂಗೋದು ಓಡ್ತಿದ್ದೀರ ಸುಂದರ, ಬಾರಲ್ಲ, ಇಲ್ಲ ಅಂದ್ರೆ ಚಪ್ಪ ಕಾಲ್ ಮರಿ ತಗೊಂಡ ಬಡಿಯೋದು ನೋಡು. ನನ್ಗೆ ತಿಕ್ಕಿಕ ಉರ್ಸ್ಬಿಡ, ತಿಕ್ಕ ಮುಚ್ಕೊಂಡು ಬಂದ್ಬಿಡ್ತಿಕ್ಡು ನನ್ನ ಮಗನ. ಹಾಂ, ಆಕಿ ಹೋದ್ಲು ಹೇಳ್ಬಿಟ್ಟು ಈಕೆ ಈ ತನ ಓಡ್ತಾನೆ, ಬಾರಲ್ಲ ಅಂದಿ.
ಏನೇನೇ ಯವ್ವ, ಒಂದು 5 ನಿಮಿಷ ಹೊರಕ್ಕೆ ಹೋಗ್ಬಾರ್ದೇನ? ಹೋಗಿ ಬರ್ತೀನಿ ಇರು. ಹಾಂ, ಬೇಕು ನಾನು ಎದ್ಬಿಟ್ಲು ಎಳ್ಕೊಂಬತ್ತೀನಿ ಆಕಿನ. ಹಾಂ, ನೀನು ಒಳ್ಳೆ ನನ್ನ ಬೊಯ್ಯಕ ಕೈತಿರ್ತೀಯವ ನಮ್ಮ ತಾಯಿ. ಬರ್ತೀನಿ ಇರು. ಅದೇ ಯಾಕ ಆಗ್ಲೆಲ್ಲ ಬೈತೀನಿ ನಂಗೆ, ಬೈದು ಬೈದು ನೋಡಿ ಎಷ್ಟು ಸಣ್ಣ ಆಗ್ಬಿಟ್ಟೀನಿ.
ಹೌದೌದು, ಹ್ಞೂ, ನೀನು ಎಲ್ಲಾರ ತಲೆ ತಿಂದು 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 ಒಳ್ಳೆ ಎಲ್ಲಾರನ್ನೂ ಸಣ್ಣ ಮಾಡಿ ನೀನು ಒಳ್ಳೆ ಕೋಣ ಕೋಣ ಆದಂಗೆ ಆಗಿದಿ. ಅದು ನೋಡು ಬಿಲ್ಡಪ್ ತಗೊಳ್ಳೋದು, ಇವನೇ ಸಣ್ಣ ಆಗ್ಬಿಟ್ಟವನಂತೆ. ಹೋಗೋ ಸುಮ್ಕೆ.
ಹೌದೌದು, ನಿನ್ನ ಲವರ್ ಫೋನ್ ಹಚ್ಚ, ಹೋಗಿ ಮಾತಾಡೋಗು. ಹಾಂ, ಬಂದ್ಬಿಟ್ಟು ಇಲ್ಲಿ ಮಾತಾಡಕ ಹೋಗಿ ಸುಬ್ಬಿ. ಹಾಂ, ನನ್ನ ಕಾಲು ಎಳೆಯಕ್ಕೆ ಅಂದ್ರೆ ಏನಿಲ್ಲ ಮಣಿ, ನೀನು ನಂಗೆ ಕಾಲು ಎಳ್ದ್ಬಿಡ್ತೀನಿ ಗೊತ್ತಾ? ನಂಗೇನು ವಿಚಾರ ಗೊತ್ತಿಲ್ಲ ಅಂತ ತಿಳ್ಕೊಂಬೇಡ. ಹಾಂ, ಇಡೀ ಊರೇ ಸುತ್ತ ಗಂಡಸು ನಾನು, ನನಗೆ ಗೊತ್ತಿಲ್ಲ ನಾ ಎಲ್ಲಿಂದ ಏನ್ ನಡೀತಾವ ಅಂತೇಳಿ. ನಾನು ಓಲಿ ಬಿಡು ನಡೀಲಿ ಅಂದ್ಬಿಟ್ಟು ನಾನು ಬಿಟ್ಟಿರೋದು. ಹಾಂ, ತಿಳ್ಕೊಂಬಿಡು ಅದನ್ನ ಮಣಿ. ಎಲ್ಲಿದ್ದೆ ಏನು ಎತ್ತ ಅಂತೇಳಿ ನಿಮ್ಮ ಅಪ್ಪನ ಮೋನ್ ಜೊತೆಗೆ ಹೇಳ ಹೇಳ.
ಅಯ್ಯಯ್ಯೋ, ಇತ್ತಿ ಕಡೆ ನಂಗೆ ಸರಿಯಾಗಿ ಹಾಪಿಡ್ತಾನಲ್ಲಪ್ಪ. ತಪ್ಪಿರೋದ ಒಳ್ಳೇದೈತೆ, ಸುಮ್ಕಿರೋದಿ, ಇಲ್ಲಾಂದ್ರೆ ಸರಿಯಾಗಿ ಇಟ್ಕೊಡ್ತಾನ.
ಬುಡಲ್ಲ ನನ್ನ ಮಗಳು ಏನಂತ ರೇಗಿಸ್ತಿ ಸುಂದ್ರ? ನಮ್ಮ ಮಕ್ಕಳು ಅಂತ ಕೆಲಸ ಮಾಡವಲ್ಲ, ಯಾವುದೇ ಆದ್ರೂ ನನ್ನ ಜೊತೆ ಕೇಳ್ಕೊಂಡೆ ಹೇಳ್ಕೊಂತವ. ಇವತ್ತೆಲ್ಲ ಅಂದ್ರೆ ನಾಳೆ ಹೇಳ್ಕೊಂತವ. ನೀನು ಯೋಚನೆ ಮಾಡ್ಬೇಡ, ನನ್ನ ಇಬ್ರು ಮಕ್ಕಳು ಹಂಗ ಸಾಕಿವಿ. ಹ್ಞೂ, ಯಾವುದೇ ಆದ್ರೂ ಮುಂದೆ ಕೇಳೇ ಹೇಳ್ತಾವ. ಆದ್ರೆ ಮದುವೆ ಆಗಿ ಬಂದಾಗ ಹೇಳೋಕಿಲ್ಲ, ಅದಕ್ಕೂ ಮುಂಚೆನೇ ಹೇಳ್ಕೊಂತವ, ಹಿಂಗಲ್ಲಪ್ಪ ಹಿಂಗ ಅಂತೇಳಿ. ನೀವು ಹಂಗನ್ಬಿಡಕಲ್ಲ. ಸರಿ ಬಿಡು ಮಾಮ, ನಿನ್ನ ಮಕ್ಳೇನಂತ ನಂಗೂ ಗೊತ್ತೈತಿ. ಹ್ಞೂ, ನಾನು ಅದಕ್ಕೆ ಒಳ್ಳೆ ಹುಡುಗ ಆಗಿರೋದಕ್ಕೆ ಸುಮ್ಮನೆ ಬಿಡ್ತೀನಿ. ಇಲ್ಲ ಅಂದ್ರೆ ಇಷ್ಟೊತ್ತು ಖಾಲಿ ಫಿಟ್ಟಿಂಗ್ ಇಟ್ಕೊಟ್ಬಿಡು ನಿನಗೆ ಹಿಡ್ದಂಗೆ ನಾನು ಇರ್ತಿದ್ದು.
ಶಂಕರವರು ಒಳ್ಳೆ ಹುಡುಗ ಅಂತ ಇಡೀ ಊರಿಗೆ ಗೊತ್ತು. ನಮ್ಮಪ್ಪ ಆದ್ರೂ ಒಪ್ಕೊಂತಾರೆ, ಆದರೆ ಸೆಕೆಂಡ್ ಮ್ಯಾರೇಜ್ ಬೇಡ ಅಂತಾರೆ. ಅದೇನು ಮಾಡೋಕ್ಕಾಗಲ್ಲ. ಗುಂಡತ್ತೆ ತುಂಬ ಒಳ್ಳೆಯವರು. ನಾನು ಅವ್ರ ಮನೆಗೆ ಹೋದ್ರೆ ಸ್ವಲ್ಪ ಇರೋ ಬುದ್ಧಿ ಎಲ್ಲ ಕಳ್ಕೊಂಡು ಚೆನ್ನಾಗಿ ಬದುಕು ತೋರಿಸ್ತೀನಿ ಅನ್ನೋ ಧೈರ್ಯ ಇದೆ. ಅದಕ್ಕೆ ನಾನು ಶಂಕರವ್ರನ್ನ ತುಂಬ ಇಷ್ಟಪಡ್ತಿದ್ದೀನಿ, ಅವರು ನನ್ನ ಇಷ್ಟಪಡ್ತಿದ್ದಾರೆ. ಡಿವೋರ್ಸ್ ಆದ ತಕ್ಷಣ ಮದುವೆಗೆ ನಮ್ಮಪ್ಪ ನಮ್ಮಮ್ಮನ ಒಪ್ಸೋದೇ ನಮಗೆ ದೊಡ್ಡ ತಲೆನೋವಾಗಿರೋದು.
ಬಿಡಪ್ಪ, ಏನೇನೋ ಮಾತಾಡ್ತಿರ್ತೀನಿ. ನನ್ನ ಮಗಳು ನಿಂದು ಏನಾಯ್ತೋ ಬಿಟ್ಟಾಯ್ತೋ. ಹ್ಞೂ, ಎಲ್ಲ ಒಂದೆಲ್ಲ ಒಂದಿನ ಹೊರಗೆ ಬರಲೇಬೇಕು. ನೀನು ಹೇಳ್ತಿರೋ ಸುಳ್ಳು ಓದಿಟ್ವೋ, ನೀನು ಯಾವಾಗಲೂ ಕಾಮಿಡಿನೇ ಮಾಡ್ತಿರ್ತೀನಿ. ಜನ ಸುಳ್ಳು ಒಂದು ನಂಬಕ್ಕಾಗಿಲ್ಲ. ಸರಿ ಕಣಯ್ಯವ, ನಾನು ಹೊಲ್ದ ಹತ್ರಕ್ಕೆ ಹೋಗ್ಬೇಕು, ಹೋಗ್ಬತ್ತೀನಿ ಕಣಯ್ಯವ. ನಾನು ಫೋನ್ ಇಲ್ಲಿರ್ತೀನಿ, ಕಾಣಿಸ್ತಾನೆ ಇಲ್ಲ. ಏ, ನಿನ್ನ ಫೋನ್ ಅಲ್ವಣ, ನಿನ್ನ ಮಗಳ ಕೈಯಾಗ ನಿನ್ನ ಮಗಳ ಪಕ್ಕದಾಗ ಎಲ್ಲ ಇಟ್ಕೊಂಡಿರ್ತಾಳೆ ನೋಡು. ಹಾಂ, ಅವಳು ಫೋನ್ ಹಚ್ಚಕ್ಕೆ ಹೋಗಿರ್ತಾಳೆ.
ಇಟ್ಟ ಇಟ್ಟ ಸರಿಯಾಗಿ ಹಾಪಿಟ್ಟ. ಫಸ್ಟ್ ಒಳಗೆ ಹೋಗಿ ಫೋನ್ ಇಟ್ಬಿಡ್ತೀನಿ, ಇಲ್ಲಾಂದ್ರೆ ತಗ್ಲಾಕೊಂಬಿಡ್ತೀನಿ. ಓ ಆಟ ಜುಟ್.
<laughs> ಕಳ್ಳಿ, ನನಗೆ ಗೊತ್ತಿಲ್ವಾ ನೀನು ಶಂಕರನ್ ಇಷ್ಟಪಡ್ತಿರೋದು? ನನಗೆ ಗೊತ್ತೈತಿ. ಆದರೂ ಸುಮ್ಮನಿದ್ದೀನಿ ಅಂದ್ರೆ ನಿನ್ಗೂ ಅವನಿಗೂ ಜೋಡಿ ಚೆನ್ನಾಗೈತೆ ಅಂತೇಳಿ ನಾನು ಸುಮ್ಮನಿರೋದು. ಇಲ್ಲ ಅಂದಿದ್ರೆ ನಿನ್ನ ಅರ್ಧ ಕುಡಿದು ಬಿಡುವೆ, ರುಬ್ಬಿಡುವೆ ನಿನ್ನ ಇವತ್ತು ನಿಮ್ಮ ಅಪ್ಪನ ಎದುರುಗ. ಹೋಲಿ ಹೋಲಿ ಅಂತ ಬಿಟ್ಟೇನಿ, ಹೋಗು ಹೋಗು. ಈ ಬಿಡಲ್ಲ ನನ್ನ ಮಗಳನ್ನ ಏನು ರೇಗಿಸ್ತಿ? ಅಯ್ಯೋ ಮಗ, ಫೋನ್ ಎತ್ಕೊಂಬ, ಒಳಗಿರ್ಬೇಕೇನ ಅಲ್ಲಿ.
ಹಾಂ ಸರಿ ಕಣಪ್ಪ, ತತ್ತೀನಿ ತತ್ತೀನಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.